ಹತ್ತಿಕುಣಿ.
ಹಾಂ, ಇಲ್ಲಿ ಎಷ್ಟು ದಿನದ ಬಂದಿಲ್ಲಿ?
2 ದಿನ ಆಯ್ತು.
ಏನು ಸಮಸ್ಯೆ?
ನಮ್ಮ ಹುಡುಗಿಗೆ 2 ತಿಂಗಳಾಗಿತ್ತು.
ಇಲ್ಲ, ಸಮಸ್ಯೆ ಇಲ್ಲಿ ಸಮಸ್ಯೆ ಏನಿದೆ?
ದವಾಖಾನಿಗೆ ಬಂದ್ವಿ.
ಹಾಂ.
ದವಾಖಾನಿಗೆ ಬಂದ್ವಿ, ಏನು ಕಿವ್ಯಾಗ ಹಾಕೊಂಡ್ರ ಆಗ್ಯಾರ. 2 ದಿನದ ಹೊತ್ತಾಯ್ತು.
ಏನಂತಾರ?
ಏನು ಹೇಳ್ತಾರೆ? ಅವ್ರ ಮೇಲೆ ಇವ್ರ ಮೇಲೆ ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಈಗ ಒಬ್ಬಾಕಿ ಕೇಳಿದ್ರೆ ಮುಂಜಾನೆ ಹಿಡ್ತಂತ ನೀವೇನು ಮಾಡಿರಿ, ನಾವೇನು ಮಾಡಮ್ಮ ಅಂತಾಳೆ. ಅಂದ್ರೆ ಇವರೆಲ್ಲ ಏನು ಬಡವ್ರನ್ನ ಸತ್ತು ಹೊಡ್ಕೊಳಕ?
ನೀರು ಗೀರು ಎಲ್ಲ ವ್ಯವಸ್ಥೆ ಇದೆ ಅಲ್ಲಿ?
ಎಲ್ಲಾವ ನೀರು?
ಹಾಂ.
ಹೆಂಗ ರೊಕ್ಕ ಕೊಟ್ಟು ರೊಕ್ಕ ಕೊಟ್ರೆ
ರೊಕ್ಕ ಕೊಟ್ಟು ನೀರು ಕುಡಿಬೇಕು.
ಸಿಗೋದಿಲ್ರಿ.
ಹಾಂ.
2 ದಿನ ಆಯ್ತು. 30 ರೂಪಾಯಿ 30 ರೂಪಾಯಿ ಬಾಟ್ಲಿ ರೊಕ್ಕ ಕೊಟ್ರೆ ನೀರ್
ನೀರಿಂದಿಲ್ಲಪ್ಪ.
ಹಾಂ.
ನೀರೇ ಇಲ್ಲ, ನೀರೇ ಇಲ್ಲ.
ಎಷ್ಟು ದಿನ ಎಷ್ಟು ಬಾಟ್ಲಿ ತಂದ್ರಿ ಇಲ್ಲಿ ಬರೀ ನೀರು?
ದಿವ್ಸಕ್ಕೆ ನಾಲ್ಕು ಬಾಟ್ಲಿ ಕುಡಿತೀವಿ ನೋಡ್ರಿ.
ದಿವ್ಸಕ್ಕೆ ನಾಲ್ಕು ಬಾಟ್ಲಿ ಒಬ್ಬರು?
ಇದೆಲ್ಲ ಮತ್ತೆ ಪೇಷಂಟ್ ನಾವು ಮತ್ತೆ ನಾಲ್ಕು ನಾಲ್ಕು ಮೂವರು ಬಂದ್ವಿ.
ದುಡ್ಡು ಎಷ್ಟಾಗ್ತಾವ ಯಜಮಾನ?
ನಾಲ್ಕು ನಾಲ್ಕು ಐದು ಬಾಟ್ಲಿ ಹೋಗ್ಬೇಕು.
ಆ.
ದುಡ್ಡು ಎಷ್ಟಾಗ್ತದೆ ನಾಲ್ಕು ಬಾಟ್ಲಿಗೆ?
ದುಡ್ಡು 30 ನೋಡಿ, ಎರಡು ಬಾಟ್ಲಿಗೆ 120 ರೂಪಾಯಿ ಆಗ್ತದೆ
30 30 60 ರೂಪಾಯಿ.
ದಿನ?
ರೀ.
ಹಾಂ, ಅದೆಲ್ಲ ಮೈ ತೊಕ್ಕದು ಕುಡಿಯೋದೇ ಹೇಳಕತ್ತೀವಿ.
ಬೇಡ, ಬರೀ ಕುಡಿಯೋ ನೀರಿಂದ ಅಷ್ಟೇ ರೀ.
ಹಾಂ, ನೀರಿಲ್ಲ ಇಲ್ಲಿ ಕುಡಿಯೋಕೆ ನೀರು ಒಳಗಡೆ ಇಲ್ಲ?
ಕುಡಿಯಕ್ಕಿಲ್ರಿ.
ಇಲ್ಲ.
ಒಳಗಡೆ ಇಲ್ರಿ.
ಒಳಗಡೆ ಇದಾವ ಅಂತ ಹೇಳ್ತಾರಲ್ಲ ಅವರು.
ಇಲ್ಲ.
ಆದ್ರ ಇರ್ತದ ಒಬ್ರಿಗೆ ಒಂದು ಅರ್ಧ ಲೀಟ್ರ 1 ಲೀಟ್ರ್ ನನ್ಗ ನಿನ್ಗಂತ ಒಂದು ಮೂವರ್ ನಾಲ್ವರು ಸಿಗ್ತದ,
ಯಾ ಕಡೆ ಇರ್ತಾವನ್ರಿ?
ಇಲ್ಲೆಲ್ಲ ಹೆಸರಿಗೆ ನೋಡೋರಿಗೆ ಟಾಕಿ ಇಟ್ರ, ಟಾಕಿ ನೀರೇ ಇಲ್ಲ.
ನಾಲ್ವರು ಸಿಗೋದಿಲ್ಲ. ಹಾ.
ಏನ್ ನೀರಿಲ್ಲ.
ನಿಮ್ದು ಯಾವ ಯಜಮಾನ?
ನಮ್ಮ ಸುರಪುರ ತಾಲೂಕು ದೇವಪುರ ರೀ.
ಇಲ್ಲಿ ಏನು ಯಾಕೆ ಬಂದ್ರಿ? ಆಸ್ಪತ್ರೆ ಚಲೋ ಅಂತ ಬಂದ್ರೆ ಏನು ಸುಮ್ಮನೆ ಹಿಂಗೆ?
ಅಲ್ಲಿ ಬರ್ದಾರ್ರಿ ಸುರಪುರದವರು, ಇಲ್ಲಿ Yadgir ಹೋಗಿ ಇಲ್ಲಿ ಡೆಲಿವರಿ ಅಲ್ಲಿ ಹೋಗಿ ಮಾಡಿಸ್ಯಾರ ಅಂತ ಬರ್ತಾರೆ.
ಏನಂತ ಬಡದ್ರ ಅಲ್ಲಿಗೆ? ಇಲ್ಲಿ ಏನಾಗಿದೆ?
ಡೆಲಿವರಿ ಸಿದ್ಧಗಂಗೆ ಮಾಡ್ಯಾರ.
ಇಲ್ಲ, ಇಲ್ಲ, ಚಲೋ ನೋಡ್ತಾರೆ ಎಲ್ಲ.
ಏನ್ರಿ ಮಾಡ್ಯಾರ್ರಿ?
ಏನು ಹಿಂಗೆ ಒಬ್ರ ಮೇಲೆ ಒಬ್ರು ಹೇಳ್ದ.
ಮಾಡ್ಯಾರ ಹೆಂಗಂತ ಎಲ್ಲ ಶೂನ ಆತ. ಆ ಮಾಡ್ಯಾರ ಹೌದಂದಲ್ಲ ಅಂದ್ರಿ. ಹಾಂ.